ಇನ್ನು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ನಿಭಾಯಿಸುತ್ತಿದ್ದಂಥ ಅತಿ ದೊಡ್ಡ ಕಲಾವಿದ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇದು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ವಿನೋದಿನಿ ಪಾತ್ರವನ್ನು ಮಾಡ್ತಿದ್ದಂಥ ಶ್ವೇತಾ ಅವರು ಏಕಾಏಕಿ ನಿಲ್ಲವಾಗಿದ್ದಾರೆ. ಹೌದು, ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಕರ್ಪೂರದ ಗೊಂಬೆ ಒಳ್ಳೊಳ್ಳೆ ಸಿನಿಮಾಗಳನ್ನು ಕೊಟ್ಟಂಥ ಆಗಿನ ಕಾಲದಲ್ಲಿ ದೊಡ್ಡ ನಟಿ ಅಂತ ಹೇಳ್ಬೋದು. ಲಕ್ಷ್ಮೀ ಮಹಾಲಕ್ಷ್ಮಿ ಎಂಬ ಸಿನಿಮಾದಲ್ಲಿ ಅಭಿನಯಿಸಿ ಒಳ್ಳೆಯ ಹೆಸರು ಕೂಡ ಮಾಡಿದಂಥ ಶ್ವೇತಾ ಅವರು ಏಕಾಏಕಿ ಕಣ್ಮರೆ ಆಗ್ತಾರೆ. ಮತ್ತು ಲಕ್ಷ್ಮೀ ನಿವಾಸದ ಮೂಲಕ ಅವರು ವಾಪಸ್ ಕೂಡ ಬರ್ತಾರೆ. ಇದು ಬಂದಂಥ ಬದಲಾವಣೆ ಭಾಳ ದೊಡ್ಡ ಮಟ್ಟಿಗೆ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇಂಥ ಬದಲಾವಣೆಯೊಂದಿಗೆ ಇದ್ದಂಥ ಈ ನಟಿ ಇದೀಗ ಏನಿಲ್ಲವಾಗಿದ್ದು ನಿಜಕ್ಕೂ ಕೂಡ ಆಘಾತಕಾರಿಯಾದ ಸುದ್ದಿ ಅಂತಲೇ ಹೇಳ್ಬೋದು. ಹೌದು, ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಪ್ರಮುಖವಾದ ಪಾತ್ರವನ್ನು ಅಭಿನಯಿಸಿ ದೊಡ್ಡ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದೆ ಇದೀಗ ಇನ್ನಿಲ್ಲವಾಗಿದ್ದಾರೆ. ಹೌದು ಸರ್, ಅವರದೇ ಸಾಮಾಜಿಕ ಜಾಲತಾಣದಲ್ಲಿ ಹೇಳ್ಕೊಂಡಿದ್ದಾರೆ. ನನಗೆ ಈ ಸೀರಿಯಲ್ ಮುಂದುವರಿಸ ಸಾಧ್ಯವಾಗುತ್ತೆ. ನಮ್ಮ ತಾಯಿ ಮತ್ತು ನನ್ನ ಗಂಡನ ಅನಾರೋಗ್ಯ ಸಮಸ್ಯೆಯಿಂದ ನಾನು ಈಗಾಗಲೇ ಬಳಲ್ತಿದ್ದೇನೆ. ಇದೇ ಕಾರಣಕ್ಕಾಗಿ ಅವ್ರನ್ನ ನೋಡ್ಕೊಳ್ಬೇಕು. ಸೀರಿಯಲ್ನಲ್ಲಿ ಟೈಮ್ ಕೊಡೋದು ಸಾಧ್ಯವಾಗುತ್ತಿಲ್ಲ. ಈ ಕಾರಣದಿಂದಾಗಿ ನಾನು ಹೊರಬರ್ತಿದ್ದೇನೆ. ನನ್ನ ಪಾತ್ರಕ್ಕೆ ಬೇರೆ ಒಬ್ಬರು ನಟಿ ಬರಲಿದ್ದಾರೆ. ಅವರು ಕೂಡ ನನ್ನ ಮೇಲೆ ಅಷ್ಟೇ ಕೊಟ್ಟಂಥ ಪ್ರೀತಿ ಎಲ್ಲ ನೀವು ಕೊಡಬೇಕು ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಮುಂದಿನ ದಿನಗಳಲ್ಲಿ ಸಾಧ್ಯವಾದರೆ ವಾಪಸ್ ಬರೋ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ಈ ಮೂಲಕ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನಿಲ್ಲ.